ಅದ್ರ ಆದಾಗ ಏನೆಲ್ಲ ಸಿಂಪ್ಟಮ್ಗಳಾಗುತ್ತೆ ಅಂತ ಹೇಳಿ ಅದಕ್ಕೆ ರಿಲೇಟೆಡ್ ಅವ್ರು ಬಿಟ್ಟಿರೋದು ಕೆಲವೊಂದು ಪಾಯಿಂಟ್. ಈಗ ನಾವು ಇಷ್ಟೊಂದು ಜನ ಅಪರೂಪ ಸೇರೋದು, ಅದಕ್ಕೆ ರಿಲೇಟೆಡ್ ಕೆಲವೊಂದು ಪಾಯಿಂಟ್ಸ್ಗಳನ್ನ ಅದೇ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿಲ್ಲ ನಾನು ಆ್ಯಡ್ ಮಾಡ್ತೀನಿ. ಈಗ ನಾವು ಮೆಜರ್ ಕಪ್ಸ್ಗಳು ಹೇಳಿದ್ವಿ, ಪ್ಯಾಡ್, ಸ್ಯಾನಿಟರಿ ಪ್ಯಾಡ್ ಬಗ್ಗೆ ನಾವು ಮಾತಾಡಿದ್ವಿ. ಅದಕ್ಕೆ ವಿರುದ್ಧವಾಗಿ ನಾನು ಮಾತಾಡಿದೆ. ನಾನು, ನೀವು ಕೆಲವರೆಲ್ಲ ಇಲ್ಲಿ ನಾವೆಲ್ಲರೂ ಮೆಚುರಿಟಿ ಆದಾಗ ಅಥವಾ ನಾವು ಮೆಚರ್ಡ್ ಆದಾಗ ಎಲ್ಲರೂ ಪ್ಯಾಡ್ ಹಾಕತ್ತಾ ಇದ್ವಾ? ಪ್ಯಾಡ್ ಎಷ್ಟು ದಿನದಲ್ಲಿ ಬಂದಿತ್ತು? ಇತ್ತೀಚೆಗಷ್ಟೇ ಅದು ಸದ್ದು ಮಾಡ್ತಿರೋದು. ನಾನು ಹೇಳುವಂಥದ್ದು ಮತ್ತೆ ಮರಳಿ ನಮ್ಮ ಅಮ್ಮಂದಿರ ಕಾಲಕ್ಕೆ ನಾವು ನೀವೆಲ್ಲರೂ ಹೋಗ್ಬೇಕಾಗುತ್ತೆ, ಅನಿವಾರ್ಯ, ಅಗತ್ಯ, ಇದು ದುರಂತ ಕೂಡ. ಯಾಕೆ ಅಂತಂದ್ರೆ ನೀವೆಲ್ಲರೂ ನೋಡಿದೀರಾ, ಆ ಪವಿತ್ರ ಅವ್ರು ಹೇಳ್ದಂಗೆ ಚೆಸ್ಟ್ ಕ್ಯಾನ್ಸರ್ ಇವಾಗ ಜಾಸ್ತಿ ಬರ್ತಿದೆ, ಎದೆ ಕ್ಯಾನ್ಸರ್ ಬರ್ತಿದೆ, ಗರ್ಭಕೋಶ ಕ್ಯಾನ್ಸರ್ ನಮ್ಮೂರಲ್ಲೇ ಸುತ್ತಮುತ್ತ ಎಷ್ಟು ಜನ ಇಲ್ಲ ಗರ್ಭಕೋಶ ಕ್ಯಾನ್ಸರ್. ಯಾಕೆ ಇವು ಅಂತಂದ್ರೆ ಒಂದು ನಮ್ಮ ಜೀವನ ಶೈಲಿ, ಮತ್ತೊಂದು ನಮ್ಮ ಪರ್ಸನಲ್ ಹೈಜೆನಿಕ್ ಬಗ್ಗೆ ನಮ್ಗೆ ಅವೇರ್ನೆಸ್ ಇಲ್ಲದೆ ಇರೋದು. ಲಾಸ್ಟ್ ಅಲ್ಲಿ ಹೇಳೋರು ಮೇಡಮ್ ಫಸ್ಟೇ ಫೋಕಸ್ ಮಾಡ್ಬೇಕಾಗಿರೋದನ್ನ ಲಾಸ್ಟ್ ಅಲ್ಲಿ ಹೇಳ್ಬಿಟ್ರು. ಯಾವ್ದನ್ನ? ಗುಪ್ತಾಂಗಗಳಲ್ಲಿರುವಂತ ಬೇಡದೆ ಇರುವಂತ ಕೂದಲುಗಳನ್ನ ತೆಗೆಯುವಂಥದ್ದು. ಸಾಕಷ್ಟು ಜನಕ್ಕೆ ಅರ್ಧ ಕಾಯಿಲೆ ಇಲ್ಲೇ ಹೊರಟೋಗ್ತದೆ. ನಾವು ನೋಡ್ತಾ ಇರ್ತೀವಿ ಸ್ಟೂಡೆಂಟ್, ನನ್ಗೆ ನಿಮಗೆ ಮುಜುಗರ ಆಗೋದು, ನನಗಂತೂ ಮುಜುಗರ ಆಗಲ್ಲ, ಯಾಕೆ ನಾನು ಅಲ್ಲೇ ಹೇಳ್ತು ಬಿಡ್ತವ್ರು ಅದೇ ಸಬ್ಜೆಕ್ಟ್ ಅಲ್ಲಿ ಮಾತಾಡೋದ್ರಿಂದ. ಹೆಣ್ಣು ಮಕ್ಳಾಗ್ಲಿ ಗಂಡು ಮಕ್ಳಾಗ್ಲಿ ಎಲ್ಲ ಒಂದ್ ಕಡೆ ನಾವು ಮಕ್ಳು ಅನ್ನೋದನ್ನ ಮರ್ತು ಬಿಡ್ತೀವಿ, ಬರೀ ಹೆಣ್ಣು ಗಂಡು ಇಷ್ಟೇ ನಾವು ನೋಡೋದು. ನಾನು ಅನ್ನೋದು ಅವ್ರಿಗೆ 21 ವರ್ಷ ಆಗೋವರೆಗೂ ಅವ್ರನ್ನ ಮಕ್ಳು ಅಂತಾನೆ ನೋಡಿ, ಅವ್ರ ಹೆಣ್ಣ ಗಂಡ ತಲೆ ಕೆಡ್ಸ್ಕೋಬೇಡಿ. ಎಷ್ಟೊಂದ್ ಜನಕ್ಕೆ ನಾವು ಬರೀ ಹೆಣ್ಮಕ್ಳ ಮೇಲೆ ಅಷ್ಟೇ ಲೈಂಗಿಕ ದೌರ್ಜನ್ಯಗಳು ಅಥವಾ ಕಿರುಕುಳಗಳು ಆಗ್ತಾ ಇದೆ ಅಂತ ಅನ್ಕೊಂತೀವಿ. ನಿಮಗ್ ಗೊತ್ತಿಲ್ಲ, ನಾವು ಸರ್ಕಾರಿ ಶಾಲೆಗಳಲ್ಲಿ ಕೆಲಸ ಮಾಡುವಾಗ, ಪ್ರೈವೇಟ್ ಇನ್ಸ್ಟಿಟ್ಯೂಟ್ಗಳಿಗೆ ಟ್ರೈನಿಂಗ್ ಕೊಡೋಕ್ ಹೋದಾಗ ತುಂಬಾ ಜನ ಗಂಡು ಮಕ್ಳ ಮೇಲೂ ಸೆಕ್ಸುವಲ್ ಅಬ್ಯೂಸ್ಗಳು ಆಗ್ತಾ ಇದೆ, ಲೈಂಗಿಕ ದೌರ್ಜನ್ಯಗಳು ಗಂಡು ಮಕ್ಳ ಮೇಲೂ ಆಗ್ತಾ ಇದೆ. ಗಂಡಿಂದ ಗಂಡು ಮಕ್ಳಿಗೆ ಆಗ್ತಾ ಇದೆ, ಗಂಡು ಮಕ್ಳಿಂದ ಹೆಣ್ಮಕ್ಳಿಗೆ ಆಯ್ತಾ ಇದೆ, ಹೆಣ್ಮಕ್ಳಿಂದ ಗಂಡು ಮಕ್ಳಿಗೂ ಆಗ್ತಾ ಇದೆ. ಇದು ನಿಮ್ಗೆ ಆಶ್ಚರ್ಯ ಆಗ್ಬೋದು, ವಾಸ್ತವ ಸತ್ಯ ಕೂಡ. ನಾವು ಬರೀ ಹೆಣ್ಮಕ್ಳಿಗೆ ಅವೇರ್ನೆಸ್ ಕೊಟ್ಬಿಟ್ರೆ ಆಗಲ್ಲ, ಗಂಡು ಮಕ್ಳಿಗೂ ಕೂಡ ನಾವು ಸೇಫ್ಟಿ ಮೆಜರ್ಗಳನ್ನ ಹೇಳ್ಕೊಡ್ಬೇಕು. ಆದಷ್ಟು ಸ್ಯಾನಿಟರಿ ಪ್ಯಾಡು ಮೆಜರ್ ಕಪ್ಗಳನ್ನ ದಯವಿಟ್ಟು ಬಂದ್ ಮಾಡಿ, ಬಟ್ಟೆಗಳನ್ನ ಬಳಸಿ. ಈಗ ನಾವು ನೀವೆಲ್ಲರೂ ಬಾಣಂತಿರಾಗಕ್ ಬಂದ್ರೆ ನಮ್ಮ ಅಮ್ಮಂದಿರು ನಮ್ಮ ಅಜ್ಜಿಯಂದಿರು ಡೆಲಿವರಿ ಡೇಟ್ ಹತ್ರ ಬರ್ತಿದಂಗೆ ಬಟ್ಟೆಗಳು ಒಗ್ದಿಡ್ತಿರ್ಲಿಲ್ವಾ, ಧೂಪ ಹಾಕಿಡ್ತಾ ಇರ್ಲಿಲ್ವಾ ಅವರು? ಹಂಗೆ ನಮ್ ಪೀರಿಯಡ್ಸ್ ಬಟ್ಟೆಗಳನ್ನ ಮನೇಲಿ ಗಂಡ್ಮಕ್ಳು ಲುಂಗಿ ಹಾಕೊಳ್ಳೋರು ಇನ್ನೂ ಇದ್ದಾರೆ ಇಲ್ವಾ? ಕಾಟನ್ ಬಟ್ಟೆಗಳು ಅದಕ್ಕೇನೆ ಬಟ್ಟೆ ಅಂಗಡಿಗಳಲ್ಲಿ ಸಿಗ್ತದೆ, ಕಡಿಮೆಗೆ ಮೂವ್ಮೆಂಟ್ ಆಗದಿರೋ ಬಟ್ಟೆಗಳನ್ನ ಇಟ್ಟಿರ್ತಾರೆ, ವೇಸ್ಟ್ ಕಾಟನ್ ಬಟ್ಟೆಗಳನ್ನ ಅವನ್ನ ತಕೊಂಬನ್ನಿ. 20 ರೂಪಾಯಿ 30 ರೂಪಾಯಿಗೆ ಕೆಲವೊಂದು ಟೈಮ್ ಸಿಕ್ಬಿಡ್ತವೆ. ಆ ಬಟ್ಟೆಗಳನ್ನ ಫಸ್ಟ್ ಒಗೆದು ಬಿಟ್ಟು ಆಮೇಲೆ ನೀಟಾಗಿ ಮಡ್ಚಿಟ್ಕೊಳ್ಳಿ. ತಿಂಗಳು ಡೇಟ್ ಹತ್ರ ಬರ್ತಾ ನಿಮ್ಗೆ ಆಲ್ಮೋಸ್ಟ್ ಆಲ್ ಇವತ್ ಮದ್ವೆ, ಇವ್ರು ಶೋಭನೆ, ಅವ್ರ ತಿಥಿ ಅನ್ನೋದು ನಮ್ಗೆ ಡೇಟ್ ಇರ್ತದೆ, ಸಂಘದ ಇಂಥ ಡೇಟ್ ಅಲ್ಲಿ ನಾವು ಕಟ್ಟಬೇಕು ಸಾಲಗಳನ್ನ ಅಂತ.
ಅದರಲ್ಲಿ ನಾವು ಮೇಜರ್, ನಾವು ಪೀರಿಯಡ್ಸ್ ಆಗೋದು ನಮ್ಗೆ ಡೇಟ್ ಗೊತ್ತಿಲ್ಲಲ್ಲ, ಒಂದ್ ಕಡೆ ಗುರ್ತಾಕೊಳ್ಳಿ. ಓದಿರೋರು ಓದ್ದೇ ಇರೋರು ಇಲ್ವಾ, ನಿಮ್ಮ ಮನೇಲಿ ಯಾವ್ದಾದ್ರು ಒಂದು ಕ್ಯಾಲೆಂಡರ್ ಬರ್ದಿಟ್ಕೊಳ್ಳಿ. ಆಗಿಂಗೆಲ್ಲ ಕಂತ್ಕೊಳ್ ಕೊಟ್ರೆ, ಸಾಲ ಕೊಟ್ಟವ್ರು ಕಂತ್ಕೊಂಡ ಬರ್ಕತ್ತೀರಿ, ಒಂದು ಎರಡು ಓದಕ್ ಬಂದಿರೋ ಗೆರೆನಾರು ಹಾಕತ್ತೀರಿ, ಹಂಗೆ ತೊಲೆ ಮೇಲೆ ಕಂಬಗಳ ಮೇಲೆ ಹಂಗೆ ನೀವು ಪೀರಿಯಡ್ಸ್ ಆದ ಡೇಟು ನಿಮ್ಮ ಮಕ್ಳು ಅದನ್ನ ಹಾಕೊಳ್ಳಿ. ಡೇಟ್ ಹತ್ರ ಬರ್ತಾ 2 ದಿನ ಮುಂಚೆ ಆ ಬಟ್ಟೆಗಳನ್ನ ಒಗೀರಿ. ಒಗೆದ್ಬಿಟ್ಟು ಮತ್ತೆ ಮಡ್ಚಿಟ್ಕೊಳ್ಳಿ. ಮಡ್ಚಾದ್ಮೇಲೆ ಮತ್ತೆ ಬಳಸ್ತೀರಲ್ಲ, ಅದನ್ನ ಒದ್ರುಬಿಟ್ಟು ಪಟ ಪಟ ಒದ್ರುಬಿಟ್ಟು, ನೀವು ಎಷ್ಟೇ ನೀಟಾಗಿ ಮಡ್ಚಿಟ್ರು ಪಟ ಪಟ ಒದ್ರು ಬಿಟ್ಟು ಸೇಫ್ಟಿ ಪ್ಲೇಸ್ ಅಲ್ಲಿ ಇಟ್ಟಿದ್ರು ಕೂಡ ಆಮೇಲೆ ಮತ್ತೆ ಮಡ್ಚಿ ನೀವು ಹಾಕಬೇಕು. ನಾನು ನೋಡ್ತಾ ಇರ್ತೀನಿ, ನಮ್ಗೆ ಕೆಲವೊಂದು ಹುಚ್ಚು ಈ ಕ್ಷೇತ್ರದಲ್ಲಿ ಕೆಲಸ ಮಾಡಿ ನಮ್ಗೆ ಅಲ್ಲದೆ ಇರೋ ಕೆಲಸನೂ ನಾವು ಮಾಡಕ್ ಹೋಗ್ತೀವಿ. ಕೆಲವೊಂದ್ ಟೈಮ್ ನಾನು ಹೋಗ್ತಾ ಇದ್ದೆ ಹಳ್ಳಿಗಳಿಗೆ ಹೋದಾಗ ಸುಮ್ ಸುಮ್ನೆ ನಾವು ಬಾತ್ರೂಮ್ಗೆ ಹೋಗ್ಬೇಕು ಅಂತೀವಿ, ಅವ್ರು ಹೆಂಗ್ ಇಟ್ಕೊಂಡವ್ರೆ ಬಾತ್ರೂಮ್ ನೋಡೋಣ ಅಂತ. ಸುಮ್ ಸುಮ್ನೆ ನಾವು ಬಚ್ಚಲ ಮನೆಗೆ ಹೋಗ್ಬೇಕು ಅಂತೀವಿ. ನೀವು ನಿಜ ಹಳ್ಳಿಗಳಲ್ಲಿ ಏನು ದೂರ ಬೇಡಪ್ಪ, ಈ ಒಳಲು ಸಿವಳ್ಳಿ ತುತ್ತ ಈ ಕಡೆ ನಾವು ಟ್ರೈನಿಂಗ್ ಕೊಡೋಕ್ ಹೋದ್ರೆ ಅದು ಆ ಕಡೆ ಎಲ್ಲ ಸ್ವಲ್ಪ ನಮ್ಮೂರುಗಳಿಗಿಂತ ವಿಶಾಲವಾಗಿರೋ ಊರುಗಳು ಎಳಸಿ ಬಿಟ್ಬಿಟ್ಟಿರ್ತಾರೆ ಕಾಂಪೌಂಡ್ನ, ಅಥವಾ ಹಿತ್ಲನ್ನ ಹಾಕಿ ಬಿಟ್ಬಿಟ್ಟಿರ್ತಾರೆ. ಮನೆ ಏನು ಸೋಫಾ ಸೆಟ್ಗಳು ಏನ್ ಕೇಳ್ತೀರಾ, ಆ ಫ್ಯಾನ್ಗಳು ಕೂಲರ್ ಅಚ್ಚುಕಟ್ಟಾಗಿ ಮನೆ ಮಾಡಿರ್ತೀರ. ಬಾತ್ರೂಮ್ ಎಲ್ಲಿ ಅಂದ್ರೆ ಅಲ್ಲಿ ಐತೆ ಹೋಗಿ ಅಂತಾರೆ. ಕೊಟ್ಟಿಗೆ ಬಿಟ್ಟು ಆ ಕಾಮ ಏನಿರ್ತದೆ ಅದು ಕಾಂಪೌಂಡ್ ಅಲ್ಲೂ ಕಳಿಸ್ತಾರೆ. ಅಲ್ಲಿಗೆ ಹೋದ್ರೆ ನಾವ್ ಹಿಂಗ್ ಎತ್ಬಿಟ್ಟು ಹಿಂಗ್ ತಲೆ ಎತ್ತಿದ್ರೆ ಸುತ್ತ ಈ ನಮ್ಮೂರ್ ಸ್ಕೂಲಲ್ಲಿ ಸದ್ಲಿಗಳು ಕಟ್ಕೊಂಡಾಯ್ತಿಲ್ಲ, ಇದ್ರ 10 ಪಟ್ಟು ಸದ್ಲಿಗಳು ಸುತ್ತ ನೇತಾಕಿರುತ್ತೆ. ಆ ಮೂಲೆಯಲ್ಲಿ ಯಾವ್ದೋ ಒಂದ್ ದಿಕ್ಕಲ್ಲಿ ವಾಸ್ತು ಏನಿಲ್ಲ ಅದಕ್ಕೆ, ಈ 4 ಮೂಲೆಯಲ್ಲಿ ಯಾವ್ದೋ ಒಂದ್ ದಿಕ್ಕಲ್ಲಿ ಒಂದ್ ಕಪ್ಪು ಕವರ್ ನೇತಾಕಿದ್ದೇ ಇರುತ್ತೆ. ಅದೇನು ಅಂತ ನಾವು ಒಳಗಡೆ ಹೋಗ್ಬಿಟ್ಟು ಬಂದ್ರೆ ಅದು ಮೇಡಮ್ ಹೊರಗಡೆ ಐತಿವಲ್ಲ ಆ ಬಟ್ಟೆಗಳು ನಮ್ಮ ಮನೇಲಿ ಗಂಡ್ ಮಕ್ಳು ಅವರಲ್ಲ ಅದಕ್ಕೆ ಅಲ್ಲಿ ಇಟ್ಟಿರಿ ಅಂತ. ಗಂಡ್ ಮಕ್ಳು ಗೊತ್ತಿಲ್ವ ನಾವು ಪೀರಿಯಡ್ ಆಗೋದು, ನಾವು ಪೀರಿಯಡ್ ಆದ್ರೆ ತಾನೇ ಮಕ್ಳಾಗೋದು, ಅದು ಅವ್ರಿಗೆ ಗೊತ್ತಿಲ್ವಾ? ಮತ್ತೆ ಯಾಕೆ ಈ ಭಾವನೆ? ಆ ಮೂಲೆಯಲ್ಲಿ ಕಟ್ಟಾಕಿರ್ತಾರೆ, ಅಲ್ಲಿ ಚೇಳು ಹೋಗಿರ್ಬೋದು, ಸದ್ಲಿಗಳು ಕಟ್ಟಿರ್ಬೋದು, ಅವ್ ತಕ ಡೇಟ್ ಬಂದಾಗ ಅಗ್ರಿ ಬಿರಿನಲ್ಲಿ ಹೋಗಿ ತಗೊಬಂದ್ ಹಾಕೋದು. ಇದು ನಮ್ಮ ಸಂಸ್ಕೃತಿ, ಇದು ನಮ್ಮ ಪದ್ಧತಿ.
ನಿಜ ಮೇಡಮ್, ಅದು ಆಗಿದೆ. ಆಗಿದೆ, ಅದು ಕೆಲವೊಂದು ಆಗಿದೆ.
ಮೇಲ್ಕೋಟೆ ಹತ್ರ ಒಂದ್ ಸ್ಕೂಲ್ ಮಗು ಹಿಂಗೆ ಊರಲ್ಲಿರೋ ಸ್ಕೂಲ್ಗೆ ಹೋಗ್ತಾ ಇದ್ಲು. ಸ್ಕೂಲ್ಗೆ ಹೋದಾಗ ಪೀರಿಯಡ್ಸ್ ಆದ್ಲಂತೆ. ಪೀರಿಯಡ್ಸ್ ಆಗಿ ಸ್ಕೂಲಲ್ಲಿ ಊಟ ಬಿಟ್ಟಾಗ ಓಡೋಗಿ ಪ್ಯಾಡ್ ಹಾಕ ಬಂದ್ಬಿಟ್ಟಿದೆ. ಮನೇಲಿ ಯಾರು ಇಲ್ಲ, ಹೋಗಿ ಅವಳು ಬಟ್ಟೆ ಹಾಕ ಬಂದಿದ್ದಾಳೆ. ಬಟ್ಟೆ ಹಾಕ ಬಂದ್ಬಿಟ್ಟು ಸ್ಕೂಲಲ್ಲಿ ಕೂತಿದ್ದಾಳೆ, ಒದ್ದಾಡ್ತಿದ್ದಾಳೆ. ಹೇಳ್ತಾ ಇಲ್ಲ ಟೀಚರ್ಗೆ, ಅವಳು ಪೀರಿಯಡ್ಸ್ ಆಗಿ ಹೋಗಿ ಬಟ್ಟೆ ಹಾಕ ಬಂದಿರೋದು ಏನು ಹೇಳ್ತಾರೆ, ಒದ್ದಾಡ್ತಾನೆ ಇದ್ದಾಳೆ, ಒದ್ದಾಡ್ತಾನೆ. ಟೀಚರ್ ಬೈಯೋದು, ಯಾಕೆ ಹಿಂಗ್ ಒದ್ದಾಡ್ತೀವಿ ಇವತ್ತು, ಏನ್ ನೀನು ಬಂದಿದೆ, ಮಾಮೂಲಿ ಹಳ್ಳಿ ಭಾಷೆ ಟೀಚರ್ಸ್ ಗೊತ್ತಲ್ಲ, ಈ ತರ ಬೈದೆ ಒಸ್ಕಾಡಿದಾಳೆ ಒಸ್ಕಾಡಿದಾಳೆ. ಸ್ಕೂಲ್ ಬಿಟ್ಟಿದ್ದಾಳೆ, ಓಡೋಗಿದ್ದಾಳೆ ಮನೆಗೆ. ಓಡೋಗ್ಬಿಟ್ಟು ಮನೇಲಿ ಹೋಗಿ ತಲೆ ಸುತ್ತ ಬಂದ್ ಬಿದ್ದೋಗಿದ್ದಾಳೆ. ತಲೆ ಸುತ್ತ ಬಂದ್ ಬಿದ್ದೋದಾಗ ಅವ್ರ ಅಪ್ಪ ಬಂದಂತೆ, ಪಕ್ಕದ ಮನೆಯವ್ರು ಕರ್ದಿ, ಅವ್ರ ಅಪ್ಪ ಬಂದು ಅಲ್ಲಿ ಹಾಸ್ಪಿಟ್ಲ್ ಕರ್ಕೊಂಡು ಹೋದಾಗ, ಕರ್ಕೊಂಡು ಹೋದಂಗೆ ಒಳಗಡೆ ಹೋದ ತಕ್ಷಣ ಹುಡುಗಿ ಸತ್ತೋಗ್ಬಿಟ್ಟಿದ್ದಾಳೆ. ಹುಡುಗಿ ಮರಣೋತ್ತರ ಹಾಸ್ಪಿಟ್ಲ್ ಹೋದ್ಮೇಲೆ ಸುಮ್ನೆ ಬಿಡ್ತಾರ? ಮರಣೋತ್ತರ ಪರೀಕ್ಷೆಗೆಲ್ಲ ಲೈಂಗಿಕ ಹಗರಣಗಳಾಗು, ಮರಣೋತ್ತರ ಪರೀಕ್ಷೆಗೆ ಪೋಸ್ಟ್ ಮಾರ್ಟಮ್ ಆಗು. ಪೋಸ್ಟ್ ಮಾರ್ಟಮ್ ಆಗ್ದಾಗ ಹುಡುಗಿ ಸಿಕ್ಕಿದ್ದೇನು ಗೊತ್ತಾ? ಇಡೀ ಬಾಡಿ ನೀಲಿ ಆಗ್ತಿದಾಗ ಚೇಳು ಬರುತ್ತಲ್ಲ, ಸೌರ್ ಕಾಲು ಅಂತೀವಲ್ಲ, ಆ ಸೌರ್ ಕಾಲು ಆ ಬಟ್ಟೆ ಒಳಗಡೆ ಇತ್ತು. ನಿಮ್ಗೆ ಗೊತ್ತಿರ್ಲಿ, ಒಂದು ಪವಿತ್ರ ಅವ್ರು ಬಿಟ್ಟಿದೆ ಪಾಪ, ಟೈಮ್ ಆಯ್ತು, ನಮಗೂ ಗೊತ್ತು, ನಮ್ ಸರ್ಗಳು ಕಾಯ್ತಿದ್ರೆ ನಮಗೂ ಗೊತ್ತು. ಮತ್ತೆ ಇಂಥ ದಿನ ಬರಲ್ಲ, ಇವತ್ತು ಋತುಚಕ್ರ ದಿನ ಅಂತ ಹೇಳ್ತಿದ್ರು.
ಪೀರಿಯಡ್ಸ್ ಆದಾಗ ನೀವು ನಿಮ್ಮ ಯೋನಿ ಮೂಲಕ ಜಸ್ಟ್ ಒಂದ್ ಚೂರು ಬೆರಳನ್ನ ನಿಮ್ಗೆ ಹಾಕೊಂಡ್ರೆ ನಿಮ್ ಗರ್ಭಕೋಶ ಅಲ್ಲೇ ನಿಮ್ಗೆ ಕೈಗೆ ಸಿಗುತ್ತೆ. ನಿಮ್ಗೆಲ್ಲ ಗೊತ್ತಿರ್ಲಿ, ಆಗ್ತಾನೆ ಕೋಳಿ ಎಲ್ಲ ಸಾಕಿರ್ತೀವಿ. ಕೋಳಿ ಆಗ್ತಾನೆ ಮೊಟ್ಟೆ ಹಾಕಿದ್ರೆ ಮೊಟ್ಟೆ ಹೆಂಗಿರ್ತದೆ? ತುಂಬಾ ತೆಳು ಪದ್ರವಾಗಿ ಅದು ಇರುವಂತದ್ದು. ಹಿಂಗ್ ಮುಟ್ಟು ಹೊಡೆದೋಗ್ಬಿಡ್ತದೆ ಅಲ್ವಾ? ಅಥವಾ ನಾವು ಚಿಪ್ಪೆ ಹೊಡೆದ್ರೆ ಅದು ಬಿಡ್ದು ಹೋಗ್ಬಿಡುತ್ತೆ. ಹಂಗೆ ಮುಟ್ಟಿದ ತಕ್ಷಣ ಡ್ಯಾಮೇಜ್ ಆಗುತ್ತೆ. ಹಂಗೆ ನಮ್ ಗರ್ಭಕೋಶ. ಅದಕ್ಕೆ ನಾವ್ ಹೇಳ್ತಾ ಇರ್ತೀವಿ, ಉಗುರುಗಳನ್ನ ಯಾವಾಗ್ಲೂ ಕಟ್ ಮಾಡಿ ಇಟ್ಕೊಳ್ಳಿ, ಇಡ್ಬೇಡಿ, ಕ್ಯಾಟ್ರಂಗೆ ಬಳಸ್ಬೇಡಿ ಅಂತ. ಆಗೇನಾಗುತ್ತೆ, ನೀವು ಪೀರಿಯಡ್ಸ್ ಆದಾಗ ತುರ್ಕೆ ಬರೋದು, ನವೆ ಬರೋದು, ಏನೋ ಆಗಿ ಬೆರಳು ನೀವು ಅಲ್ಲಿ ಹಾಕೇ ಹಾಕ್ತೀರಾ, ಆಯ್ತಾ? ಹಾಕ್ದಾಗ ಏನಾಗುತ್ತೆ, ನಮ್ ಗರ್ಭಕೋಶಕ್ಕೆ ಕೈ ಟಚ್ ಆಗುತ್ತೆ. ಅಷ್ಟು ಹತ್ರದಲ್ಲಿ ಯೋನಿ ಭಾಗದಲ್ಲಿ ಗರ್ಭಕೋಶ ಇರುವಂತದ್ನ ನಾವ್ ಎಷ್ಟು ಸೇಫ್ಟಿಯಾಗಿ ನೋಡ್ಕೋಬೇಕು ಅಲ್ವಾ? ಸೊ ಹಣೆಗೆ ನಾವು ಕುಂಕುಮ ಹಚ್ಕೋತೀವೋ, ಸ್ಟಿಕ್ಕರ್ ಹಚ್ಕೋತೀವೋ, ಯಾಕೆ ಹಚ್ಕೋತೀವಿ? ನಮಗ್ ನಾವು ಚೆನ್ನಾಗ್ ಕಾಣ್ಬೇಕು, ಇಲ್ಲ ಅಂದ್ರೆ ಬೇರೆಯವ್ರಿಗೆ ಚೆನ್ನಾಗ್ ಕಾಣ್ಬೇಕು. ಎರಡರಲ್ಲಿ ಏನೋ ಒಂದು ಉದ್ದೇಶದಿಂದ ಹಚ್ಕೋತೀವಲ್ಲ, ಹಂಗೆ ನಮ್ ಗರ್ಭಕೋಶನು ಕೂಡ ಬೆರಳು ಹಾಕಿದ್ರೆ ಒಂದ್ ಇಂಚ್ ಜಾಗದಲ್ಲೇ ಸಿಗುವಾಗ ಅದನ್ನ ನಾವು ಭಾರಿ ಕೇರ್ಫುಲ್ ಆಗಿ ನೋಡ್ಕೋಬೇಕು. ಕೇರ್ಫುಲ್ ಆಗಿ ನೋಡ್ಕೋಬೇಕು ಅಂದ್ರೆ ಮೊದಲನೇ ಅಂತ ಏನು, ನಮ್ಗೆ ಬೇಡದಿರೋ ಗುಪ್ತಾಂಗದಲ್ಲಿರುವಂತ ರೋಮಗಳನ್ನ ರಿಮೂವ್ ಮಾಡೋದು. ನಾನು ಸ್ವಲ್ಪ ಒಂಟು ನಾನು ಕನಿಷ್ಠ 15 ದಿವಸಕ್ಕೆ ಒಂದ್ಸರಿನಾರು ನೀವು ರಿಮೂವ್ ಮಾಡ್ಲೇಬೇಕು. ಎಲ್ರು ಅಯ್ಯೋ ಇಲ್ಲ ಇಲ್ಲ ನಮ್ಗೆ ಆ ಭಯ ಆಗ್ಬಿಡ್ತದೆ ಈ ಭಯ. ಯಾರೋ ಮೊನ್ನೆ ಒಬ್ರು ಮೇಡಮ್ ನಮ್ಗೆ ಭಯ ಆಯ್ತು, ಅದಕ್ಕೆ ನಮ್ಮ ಮಕ್ಳಿಗೆ ನಾವು ನಿಲ್ಸ್ಬಿಟ್ಟು ಕತ್ರಿ ತಗೊಂಡ್ ಕಟ್ ಮಾಡ್ಕೊಡ್ತೀವಿ. ನಿಜ ಇದು ಇಂಥ ಅಮಾಯಕ ತಾಯಂದಿರು ಇನ್ನೂ ಕೂಡ ಇದ್ದಾರೆ, ನಮ್ಮ ನಿಮ್ಮ ನಡುವೆ ಇನ್ನೂ ಕೂಡ ಇದ್ದಾರೆ. ಇದು ನಮ್ಮೂರಲ್ಲೇ ಹೇಳುವಂತ ಸ್ಟೋರಿ. ಕತ್ರಿ ಕಟ್ ಮಾಡ್ಕೊಡ್ತೀನಿ ಅಂತ. ಯಾಕೆ ಇದು ಅವ್ರು ಓದಿರೋರೆ, PUC ಓದಿದಾರೆ, ಅವರೇ ಹೀಗೆ ಅಂದ್ರೆ ನಿಮ್ ಮಕ್ಳು ಏನ್ ಕಲಿತವೆ, ಅವ್ರೇನ್ ಬೇರೆಯವ್ರಿಗೆ ಹೇಳ್ತಾರೆ. ಇದನ್ನ ನಾವು ಕಲಿಬೇಕು. ಫಸ್ಟ್ ನಾವು ಕಲಿಬೇಕು. ಇದನ್ನ ಕಲ್ತು ನಾವು ಅಳವಡಿಸ್ಕೊಂಡ್ರೆ ಅದಕ್ಕೆ ಒಂದು ಸಪ್ರೇಟ್ ರೇಸರ್ ಬರ್ತದೆ, ತೆಗೆದು ಇಟ್ಕೊಬಿಡಿ. ಯಾವುದೇ ಫ್ಯಾನ್ಸಿ ಸ್ಟೋರ್ಗಳಲ್ಲಿ ಸಿಗ್ತದೆ, ಸಪ್ರೇಟ್ ಇಟ್ಬಿಡಿ. ನಿಮ್ಗೆ ಗಂಡ್ಮಕ್ಳಿಗೆ ಮುಜುಗರನ ಬೇಡ, ಸಪ್ರೇಟ್ ನಿಮ್ಮ ವಸ್ತುಗಳ ಕಡೆ ಇಟ್ಕೊಳ್ಳಿ. ಬ್ಲೇಡನ್ನ ಇವತ್ತು ತಾಯಿ ಮಾಡಿರ್ತಾಳೆ, ನಾಳೆ ಮಗಳು ಮಾಡ್ತಾಳೆ, ಮಾಡ್ಕೊಳ್ಳಿ. ದಯವಿಟ್ಟು ಬೇರೆ ಬ್ಲೇಡ್ಗಳನ್ನ ಬಳಸಿ. ಒಂದು ಅಥವಾ ಎರಡಕ್ಕಿಂತ ಹೆಚ್ಚು ನೀವು ಒಬ್ರು ಮಾಡ್ಕೊಂಡಾಗ ಒಂದು ಅಥವಾ ಎರಡು ಸಲಕ್ಕಿಂತ ಹೆಚ್ಚು ಬ್ಲೇಡನ್ನ ಬಳಸಬೇಡಿ. ಸೇವಿಂಗ್ದಾದ್ರು ಗಂಡಸರು ಸೇವಿಂಗ್ದಾದ್ರು ಅಷ್ಟೇ, ಹೆಣ್ಮಕ್ಳಿಗಾದ್ರೂ ಅಷ್ಟೇ. ದಯವಿಟ್ಟು ಅದನ್ನ ರಿಮೂವ್ ಮಾಡಿ. ರಿಮೂವ್ ಆದಾಗ ತೆಗೆದು ಎಲ್ಲಂದ್ರಲ್ಲಿ ಎಸೆಯೋದಲ್ಲ, ಹುಷಾರಾಗಿ ಮಕ್ಳು ಓಡಾಡ್ತಾ ಇರೋದು, ವಯಸ್ಸಾದವ್ರು ಓಡಾಡ್ತಾ ಇರೋದು, ಯಾರಿಗೂ ಪಬ್ಲಿಕ್ ಓಡಾಡ್ದಾಗ ಸಿಗದೆ ಇರೋ ರೀತಿ ನೀಟಾಗಿ ಮಾಡುವಾಗ ಹುಷಾರಾಗಿ. ನೀವು ಒಂದು ಸೋಪ್ ಇಟ್ಕೊಳ್ಳಿ, ಮನೆ ಸೋಪ್ ಇದ್ದೇ ಇರುತ್ತೆ, ನಿಮ್ಗೆ ಮುಖ ಹಾಕೋದ್ರಲ್ಲಿ ಸಪ್ರೇಟ್ ಖಾಲಿ ಆಗೋದು ಅಲ್ಲಿ ನಿಮ್ ಮುದ್ರೆ ಎಷ್ಟು ಬಿಡ್ತೀರೋ ಅದನ್ನ ಒಂದು ಇಟ್ಕೊಳ್ಳಿ. ಆ ಸೋಪನ್ನು ಬಳಸಿ ಸೇವ್ ಮಾಡ್ಕೊಳ್ಳಿ. ಕಂಕ್ಳೂನು ಅಷ್ಟೇನೆ, ಎಷ್ಟೊಂದ್ ಜನ ನಾವು ಫಂಕ್ಷನ್ಗಳು ಅಲ್ಲಿ ಇಲ್ಲಿ ನೋಡ್ತಾರೆ. ಪಾಪ ಈಗಂತೂ ಕಾಲೇಜ್ ಸ್ಟೂಡೆಂಟ್, ನನಗೆ ನಿಜ ಇದು ದಿನಾಗ್ಲೂ ದರ್ಶನ ಆಗ್ತದೆ, ಅಸಹ್ಯ ಅನ್ಸುತ್ತೆ. ನಾವು ಪೇರೆಂಟ್ಸ್ಗಳು ಹೇಳ್ತಾರೆ, ಆ ಮಕ್ಳುಗಳು ಸ್ಲೀವ್ಲೆಸ್ ಡ್ರೆಸ್ಗಳು ಹಾಕಿರ್ತಾರೆ, ಬಸ್ಸಲ್ಲಿ ನೇತಾಡ್ತಾ ಇರ್ತಾರೆ, ಮೊಬೈಲ್ ಬಿದ್ದೋಯ್ತಾ ಇರ್ತದೆ, ನಿಂಗೆ ಎದುರ್ಕೊಯ್ತಾರೆ. ಅಸಹ್ಯವಾಗದ್ ನೋಡೋರ್ಗೆ ಮಕ್ಳು ಎಂಜಾಯ್ ಮಾಡ್ತಾ ಇರ್ತಾರೆ. ಸ್ಟೂಡೆಂಟ್ಗಳು ನಾನು ಕಣ್ಣಾರ ನೋಡಿದೀನಿ, ನಮ್ಮ ಊರು ಬಸ್ಗಳಿಗೆ ಅಪರೂಪಕ್ಕೆ ಬಂದಾಗ ಎಂಜಾಯ್ ಮಾಡ್ತಾ ಇರ್ತಾರೆ ಮಕ್ಳುಗಳು. ಪಕ್ಕದಲ್ಲಿ ಕೂತಿರೋ ಯಾರೋ ಇನ್ನೊಬ್ಬ ಅಥವಾ ಹೆಣ್ಣೇನಪ್ಪ ಹಿಂಗ್ ಬರ್ತಾರೆ, ನಾಚಿಕೆ ಆಗಲ್ಲ ಅಂತ ಪಕ್ಕದಲ್ಲಿ ಕೂತಿರೋ ಗಂಡಸು ಮಾತಾಡ್ತಾರೆ. ಯಾಕೆ ನಮ್ಮ ಮನೇಲಿ ಹೆಂಗಸು ಹೇಳ್ಕೊಡಲ್ಲ ಅದನ್ನ. ನಮ್ಮ ಮಕ್ಳುಗಳಿಗೆ ಹೇಳ್ಕೊಡ್ಬೇಕು. ನಮ್ಗಿಲ್ವಾ, ನಮ್ಗೆ ಕೆಲವ್ರು ಅಯ್ಯೋ ಮೇಡಮ್ ನಮ್ಗೆ ಹೆಣ್ಮಕ್ಳೇ ಇರೋದಿಲ್ಲ ಅಂತ. ನಿಮ್ ಪಕ್ಕದ ಮನೆ ಹೆಣ್ಮಕ್ಳಿಗೆ ಹೇಳ್ಕೊಡ್ಬೇಕು. ನಿಮ್ ಮನೇಲೂ ಗಂಡು, ಆಮೇಲೆ ಬರೀ ಹೆಣ್ಮಕ್ಳಿಗೆ ಮಾತ್ರ ಮಾತಾಡೋದು ನಾವು ಗಂಡು ಮಕ್ಳಿಗೆ ಎಷ್ಟ್ ಜನ ನಾವು ಸೇವ್ ಮಾಡ್ಕೊಳ್ಳೋದು ಹೇಳ್ಕೊಡ್ತೀವಿ, ಬರೀ ಗಡ್ಡ ಸೇವ್ ಮಾಡೋದು ಮಾತ್ರ ಹೇಳ್ಕೊಡ್ತೀವಿ.
ಗುಪ್ತಾಂಗಗಳನ್ನ ಸೇವ್ ಮಾಡೋದು ಎಷ್ಟು ಜನ ಹೇಳ್ಕೊಡ್ತೀವಿ? ಇದನ್ನ ಹೇಳ್ಕೊಡೋದು. ನಾನಂತೂ ನನ್ನ ಮಗುಗೆ ಇವೆಲ್ಲಾನು ಹೇಳ್ಕೊಡೋದು. ಇವತ್ತಿಗೂ ನಾನು ಸಂಕೋಚ ಇಲ್ಲದೆ ಹೇಳ್ತೀನಿ, ನನ್ನ ಕೈ ಆಕ್ಸಿಡೆಂಟ್ ಅಂತ ಸ್ವಲ್ಪ ಹಿಂಗೆ ರೊಟೇಟ್ ಮಾಡಿ ಬ್ರಾ ಬಟನ್ ಹಾಕೊಳ್ಳೋದು ಕಷ್ಟ. ನನ್ನ ಮಗ ನನ್ನ ಬ್ರಾ ಬಟನ್ ಹಾಕೋದು. ಯಾಕೆ ಇವನ್ನ ಮಾಡಿಸ್ಬೇಕು ಮಕ್ಳ ಹತ್ರ ಅಂದ್ರೆ, ಆ ಮಕ್ಳಿಗೆ ಬೇರೆ ಹೆಣ್ಮಕ್ಳು ನೋಡಿದ್ರೆ ಕಣ್ ತಿರ್ಗುದ್ ತಪ್ಪುತ್ತೆ, ಕೆಟ್ಟದಾಗ ಕಣ್ ತಿರ್ಗದ್ ತಪ್ಪುತ್ತೆ. ಸೊ ಮಕ್ಳುಗಳಿಗೆ ಜೆಂಡರ್ ಅಂದ್ರೆ ಏನು ಅನ್ನೋದು ಗೊತ್ತಾಗ್ತದೆ. ಆಗಾಗ ಕುತ್ಕೊಂಡ್ ಮಾತಾಡಿ ಮಕ್ಳ ಜೊತೆ. ನಿಮ್ ಕಷ್ಟ ಸುಖಗಳು, ನಿಮಗ್ ತಲೆನೋವು ಅಂದ್ರೆ ಕೆಲವ್ರ ಮನೆಯಲ್ಲಿ ನೋಡ್ತಾ ಇರ್ತೀವಿ, ಆ ಮನೆ ಮಕ್ಳು ತಿರ್ಗೇ ನೋಡಲ್ಲ, ಯಾಕೆಂದ್ರೆ ಅವ್ರು ಹೇಳ್ಕೊಳ್ಳಲ್ಲ. ಸಾಯ್ತಾ ಮಲಗಿದ್ರು ಅವರೇ ಮಾಡ್ತಾರೆ. ಈಗ ನೋಡಿ, ನಾನು ಬಂದಿದ್ದೀನಿ, ಈಗ ಮಾಡಿಟ್ರು ಬಂದೆ, ನಮ್ಮ ಮನೆಯವ್ರು ಊಟ ಹಾಕ ಮಾಡ್ತಾರೆ, ತುಂಬಾ ಪೇಷೆಂಟ್ ಅವ್ರೆ, ಬಟ್ ಅವ್ರು ಊಟ ಹಾಕ ಮಾಡ್ತಾರೆ. ಅವನ ಕಲ್ಸು ಸಾಯ್ತಾ ಮಲಗಿದ್ರು ನಾವೇ. ಇವತ್ ನಾನು ನೈಟ್ ಹೋದ್ರೆ ಇನ್ ಬರೋದೇ ನಾನು ಭಾನುವಾರ ಬೆಳಗಿನ ಜಾವ 6 ಗಂಟೆ 6:30 ಬರ್ತೀನಿ. 3 ದಿನ ಹುಷಾರಿಲ್ದಿರೋ ಪೇಷೆಂಟ್ನ ಬಿಟ್ಬಿಟ್ಟು ಹೋಗ್ತೇನೆ. ಹೇಗ್ ಸಾಧ್ಯ? ಅವ್ರ ಕೆಲ್ಸಗಳನ್ನ ಅವ್ರು ಮಾಡ್ಕೊಳ್ಳೋದಕ್ಕೆ ನಾವು ಕಲ್ಸಿರೋದಕ್ಕೆ. ಹಂಗನ್ಬಿಟ್ಟು ಮಾಡಬಾರ್ದು, ಮಾಡ್ಬಿಟ್ಟು ಏನೋ ಗಂಡಸನ ಹೆಂಗಸು ಅನ್ಬಿಡೋದು ಇವೆಲ್ಲ ಬಿಡಿ. ದಯವಿಟ್ಟು ಅವನ್ನೆಲ್ಲ ನೀವು ಕಲ್ಸಿ ಮನೇಲಿ, ನಿಮಗೆ ಸ್ವಲ್ಪ ಈಸಿ ಆಗ್ತದೆ, ನಿಮ್ ಕೆಲಸ ಬೇರೆ ಕಡೆ ಕೊಡೋಕೆ ಈಸಿ ಆಗುತ್ತೆ. ಮತ್ತೆ ಹೇಳೋದು ಅನ್ಕೊಂಡಿದ್ದು ಬಟ್ಟೆನ ನೀವು ಬಟ್ಟೆದು ಒಂದೇ ಒಂದು ಹೇಳ್ಬಿಟ್ಟು ಮುಗ್ದು ಬಟ್ಟೆ ಹಾಕೊಳ್ಳಿ ಅಂತ ಹೇಳಿದ್ರೆ ಬಳಸೋದು ಹೆಂಗೆ ಅಂತ ಹೇಳಿ ನಾವು ನೋಡ್ತಾ ಇರ್ತೀವಿ. ಇದುವರೆಗೂ ಹಳೆ ಬಂದೂರಲ್ಲಿ ಬಟ್ಟೆ ಒಣಗಾಕ್ತಾರ ನಾನು ನೋಡೇ ಇಲ್ಲ. ನಾವು ಒಣಗಾಕ್ತಾ ಸುಮಾರು ಜನ ಪ್ರಶ್ನೆ ಮಾಡೋದು, ಅಯ್ಯೋ ಇದೇನೋ ಹಿಂಗ್ ಓಪನ್ ಆಗಿ ಒಣಗಾಕ್ತೀಯ ಅಂತ. ಸಂಕೋಚ ಏನಿಲ್ಲ. ಪವಿತ್ರ ಅವ್ರು ಹೇಳ್ದಂಗೆ ಗಂಡು ಮಕ್ಳು ಋತುಚಕ್ರ ಆಗ್ತಾರೆ. ನಿಮ್ ಮಕ್ಳು ಗಂಡು ಮಕ್ಳು ಅಂಡರ್ವೇರ್ ನೋಡಿ ವೈಟ್ ಡಿಸ್ಚಾರ್ಜ್ ಆಗಿರುತ್ತೆ, ಅದೇ ಅದು ನಮ್ಗೆ ರೆಡ್ಗಾಗುತ್ತೆ ಕಾಣಿಸುತ್ತೆ, ಮಕ್ಳು ವೈಟ್ ಆಗುತ್ತೆ ಗೊತ್ತಾಗಲ್ಲ. ಸೊ ಆ ಬಟ್ಟೆಗಳನ್ನ ಯಾವುದೇ ಮರೆ ಮಾಚದೆ ಮುಜುಗರ ಇಲ್ಲದೆ ಓಪನ್ ಆಗಿ ಚೆನ್ನಾಗಿ ಒಣಗಿ ಒಗದಿ ಒಣಗಕ್ಕೆ ಗಾಳಿ ಬೆಳಕು ಕಡೆ ಬಿಡಿ. ಕೆಲವು ನಾವು ನೋಡ್ತಾ ಇರ್ತೀವಿ, ಯಾವ್ದೋ ಮರದ್ದು ಕೊಂಟುಗಳು ಹಾಕಂತ ಹಾಕ್ಬಿಡ್ತಾರೆ, ಬೇಲಿ ಮೇಲೆ ಹಾಕ್ಬಿಡ್ತಾರೆ. ಮೇನ್ ಇಲ್ಲಿ ನಮ್ಗೆ ಗರ್ಭಕೋಶ ಕ್ಯಾನ್ಸರ್ ಯಾಕೆ ಬರ್ತಾ ಇದೆ, ಬೇಲಿ ಸೌದೆಗಳ ಮೇಲೆ ಹಾಕೋದು. ಎರಡನೇದು ನಾವು ಅದು ಮಡಚಿಟ್ಕೊಳ್ಳೋದ್ರಲ್ಲಿ ಬರ್ತೇವೆ, ಮತ್ತೆ ಬಳಸಿದಾಗ ಮೂರನೇದು ಬರ್ತೇವೆ. ಚೆನ್ನಾಗಿ ಒಣಗಿಸಿ ಬಟ್ಟೆ. ನೀವು ಸೀರೆ ಐರನ್ ಮಾಡ್ಕೋದ್ರೆ, ಚೂಡಿದಾರ ಐರನ್ ಮಾಡ್ಕೋದ್ರೆ ಪರವಾಗಿಲ್ಲ. ಹಂಗೇನಾದ್ರು ನಿಮ್ಗೆ ಡೌಟ್ ಬಂತು, ಮೂಲೆ ಮುಡ್ಕೆಲ್ ಒಣಗಾಕಿದೀವಿ ಸ್ವಲ್ಪ ಐರನ್ ಮಾಡ್ಕೊಳ್ಳಿ. ಐರನ್ ಮಾಡಿ ಅದನ್ನ ನೀವು ಬಳಸಿ, ಅವಾಗ ನಿಮ್ಗೆ ಕಾಯಿಲೆಗಳಿಂದ ಅರ್ಧ ತಪ್ಪಿಸ್ಕೊಳ್ಳೋದಕ್ಕೆ ಅವಕಾಶ ಇದೆ ಅಂತ ಹೇಳ್ತಾ ಇವತ್ತಿನ ಋತುಚಕ್ರ ದಿನಾಚರಣೆ ಪ್ರಯುಕ್ತ ನನ್ನದಲ್ಲದೆ ಇರೋ ವಿಚಾರನ ನಿಮ್ಗೆ ಹೇಳಿದೀನಿ, ನಿಮ್ ಟೈಮ್ನ ನಾನು ತಗೊಂಡಿದ್ದೀನಿ. ನಿಮ್ಮೆಲ್ಲರಿಗೂ ಕ್ಷಮೆ ಕೇಳ್ತಾ ಅಂಬುಜ ಏನೋ 5 ನಿಮಿಷ ಹೇಳ್ತಾರೆ, ಕೇಳ್ಬಿಟ್ಟು ಎಂಡ್ ಅಪ್ ಮಾಡೋಣ. ಲೈಬ್ರರಿ.